Bigg Boss ಮನೆಯ ಫಿನಾಲೆ ಟಾಸ್ಕ್ ಗೆದ್ದು ಬಚಾವಾದ ಮೋಕ್ಷಿತಾ ಪೈ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಹೊಸದೊಂದು ತಿರುವು ಪಡೆದುಕೊಳ್ತಾ ಇದೆ. ರೋಚಕ ಒಂದು ಹಣಾಹಣಿ ಅಂತಾನೆ ಹೇಳ್ಬೋದು ಈ ಒಂದು ಟಾಸ್ಕ್ಗಳು. ಬಿಗ್ ಬಾಸ್ ಮನೆಯಲ್ಲಿ ಇನ್ನೇನು ಕೇವಲ 2 ವಾರಗಳ ಮುಕ್ತಾಯ ಆದರೆ ಬಿಗ್ ಬಾಸ್ ಕಂಪ್ಲೀಟ್ ಆಗಿ ಮುಕ್ತಾಯ ಆಗಿ ಇದೀಗ ಫಿನಾಲೆಗೆ ಯಾರು ಕಿರೀಟವನ್ನು ಎತ್ತಿ ಹಿಡಿತಾರೆ ಅನ್ನೋದು ಕಾದ್ ನೋಡಬೇಕು ವೀಕ್ಷಕರೇ. ಇಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ಗೆ ಮೊದಲ ಕಂಟೆಸ್ಟೆಂಟ್ ಆಗಿ ಟಿಕೆಟ್ ಫಿನಾಲೆಯನ್ನು ಪಡ್ಕೊಂಡು ಅಥವಾ ಬಿಗ್ ಬಾಸ್ ಸೆಲೆಕ್ಟ್ ಆಗಿರುವಂತಹ ಹನುಮಂತ, ಅದಾದ ಬಳಿಕ ಹನುಮಂತನಿಗೆ ಸ್ಪೆಷಲ್ ಪವರ್ ಕೊಟ್ಟು ಬಿಗ್ ಬಾಸ್ ನಿಮ್ಮ ಒಂದು ಸ್ಪರ್ಧೆಯನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂದರೆ ಹನುಮಂತು ಭವ್ಯಗೌಡ ಅವರನ್ನು ಆಯ್ಕೆ ಮಾಡ್ಕೊತಾರೆ. ಸೊ ಬಿಗ್ ಬಾಸ್ ಕೊಟ್ಟ ಒಂದು ಸ್ಪೆಷಲ್ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಹಾಗೆ ರಜತ್ ಹಾಗೆ ಧನ್ರಾಜ್ ಹಾಗೆ ಮೋಕ್ಷಿತ ಅವರು ಟಾಸ್ಕ್ನಲ್ಲಿ ಭರ್ಜರಿ ಒಂದು ಕಾರ್ಯಾಚರಣೆ ನಡೀತಾ ಇರುತ್ತೆ ಬಿಗ್ ಬಾಸ್ನಲ್ಲಿ. ಸೊ ಈ ಒಂದು ಟಾಸ್ಕ್ನಲ್ಲಿ ಮೋಕ್ಷಿತಾ ಪೈ ಬೇಗ ಒಂದು ಟಾಸ್ಕ್ ಗೆದ್ದು ಇದೀಗ ಮತ್ತೊಮ್ಮೆ ಬಚಾವಾಗಿದ್ದಾರೆ ನಾಮಿನೇಷನ್ನಿಂದ. ಸೊ ಎಲಿಮಿನೇಷನ್ ಕಂಟೆಸ್ಟೆಡ್ ಆಗಿ ಇದೀಗ ಬಚಾವಾಗಿದ್ದಾರೆ. ಯಾಕಪ್ಪ ಅಂದರೆ ನಾಮಿನೇಟ್ ಕಂಟೆಸ್ಟೆಡ್ ಇದೀಗ ಮಿಡ್ ವೀಕ್ ಎಲಿಮಿನೇಷನ್ಗೆ ಬಚಾವಾಗಬೇಕಿತ್ತು. ಸೊ ಅದೀಗ ಮೋಕ್ಷಿತಾ ಪೈ ಬಚಾವಾಗಿದ್ದು ತ್ರಿವಿಕ್ರಮ್ಗೆ ಕಂಟಕ ಶುರುವಾಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಿಂದ ತ್ರಿವಿಕ್ರಮ್ ಮಿಡ್ ವೀಕ್ ಎಲಿಮಿನೇಷನ್ಗೆ ಬಲಿ ಹಾಕ್ತಾರಾ? ಯಾಕೆಂದರೆ ಸ್ಲೋ ಆಗಿರುವ ತ್ರಿವಿಕ್ರಮ್ ಅವರಿಗೆ ಇದೀಗ ಬಿಗ್ ಬಾಸ್ ಶಾಕನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತ್ ಅವರು ಮಿಡ್ ವೀಕ್ ಎಲಿಮಿನೇಷನ್ಗೆ ಹೋಗ್ತಾರೆ ಅಂತ ಎಲ್ಲರೂ ಕೂಡ ಅನ್ಕೊಂತಾ ಇದ್ರು. ಸೊ ಮಿಡ್ ವೀಕ್ ಎಲಿಮಿನೇಷನ್ಗೆ ಬಚಾವಾಗಿ ಇದೀಗ ಸೇಫ್ ಆಗಿದ್ದಾರೆ ಮೋಕ್ಷಿತ್ ಅವರು ಬಿಗ್ ಬಾಸ್ ಮನೆಯ ಒಂದು ದೊಡ್ಡ ಟಾಸ್ಕ್ನನ್ನು ಗೆದ್ದು. ಸೊ ಇದರಲ್ಲಿ ತ್ರಿವಿಕ್ರಮ್, ರಜತ್, ಉಗ್ರ ಮಂಜು ಸೋತಿರುವಂಥದ್ದು ನಿಜಕ್ಕೂ ಈ ಒಂದು ಹೆಣ್ಣು ಹುಲಿಯ ಮುಂದೆ ಗಂಡು ಹುಲಿಗಳು ಸೋತಿದ್ದು ನಿಜಕ್ಕೂ ಒಂದು ಶಾಕಿಂಗ್, ಒಂದು ಆಶ್ಚರ್ಯಕರ ವಿಚಾರ ಅಂತಲೇ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ರೋಚಕ ಟಾಸ್ಕ್ನಲ್ಲಿ ಗೆದ್ದು ಮೋಕ್ಷಿತ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಫಿನಾಲೆಯ ಒಂದು ಟಿಕೆಟನ್ನು ಪಡೆದುಕೊಳ್ಳುವ ಚಾನ್ಸ್ ಕೂಡ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಮೋಕ್ಷಿತ ಗೆದ್ದ ಖುಷಿಯಲ್ಲಿ ತ್ರಿವಿಕ್ರಮ್ ಒಂದು ಬೇಸರವನ್ನು ಹೊರಹಾಕಿದ್ದಾರೆ. ತ್ರಿವಿಕ್ರಮ್ಗೆ ಶಾಕ್ ಕೂಡ ಆಗಿದೆ. ಬಿಗ್ ಬಾಸ್ನಿಂದ ಕಂಟಕ ಬರ್ಬೋದು ಅನ್ನೋದು ಇದೀಗ ಸೂಚನೆ ಕೂಡ ಸಿಗ್ತಾ ಇದೆ. ಎಲಿಮಿನೇಷನ್ ಆಗುವ ಚಾನ್ಸ್ ಸಿಗ್ಬೋದೇನೋ ಗೊತ್ತಿಲ್ಲ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. Thank you.